ಹಾಯ್ ಸ್ನೇಹಿತರೆ, welcome back to my YouTube channel. ನಾನು ನಿಮ್ಮ ಮನೆ ಮಗಳು ಚಾಂದಿನಿ ಶಿವಕುಮಾರ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತು ನಾನು ಬೆಳಗ್ಗೆನೆ ಲಾಗ್ ಶುರು ಮಾಡ್ಕೊಂಡಿದ್ದೀನಿ. ನೋಡ್ಬೋದು ನೀವು ಟೈಮಿಂಗ್ಸ್ನ 3:58. ಸೊ ಇವತ್ತು ಬೇಗ ಎದ್ದು ಕೆಲಸ ಮುಗಿಸ್ಕೋಬೇಕು, ಬೇಗ ಬೇಗ ವಾರ ಮಾಡಬೇಕು. ಮನೆ ದೇವ್ರ ವಾರ ಮತ್ತು ಚೌತಿ ಎರಡೂ ಇದೆ. ಸೊ ಅದಕ್ಕೋಸ್ಕರ ಬೇಗ ಎದ್ದು ರೆಡಿ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಅಜ್ಜಾರ ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊತಾ ಇದ್ದೀನಿ. ರೂಮ್ ಕಸ ಎಲ್ಲ ಗುಡಿಸ್ತಾ ಇತ್ತು. ಈಗ ಅಜ್ಜಾರದ ಕಸ, ನಮ್ಮ ಮನೆ ದೊಡ್ಡದು, ಸೊ ಗುಡಿಸ್ತಾ ಲೇಟ್ ಆಗುತ್ತೆ ಸ್ವಲ್ಪ. ಇದೆಲ್ಲ ಮುಗಿಸ್ಕೊಂಡು ಒರೆಸ್ಕೋಬೇಕು. ಅಡುಗೆ ಮನೆ ಕೆಲಸನ ನೈಟೇ ಮುಗಿಸಿರೋದ್ರಿಂದ ಈಗೇನು ರಿಸ್ಕ್ ಇಲ್ಲ. ಯಾಕಂದರೆ ಬೆಳಗ್ಗೆ ಬೇಗ ಎದ್ದು ಈ ಕೋಲ್ಡಲ್ಲೆಲ್ಲ ಜಾಸ್ತಿ ತಣ್ಣೀರು ಮುಟ್ಟೋಕ್ಕಾಗಲ್ಲ, ಪಾಪು ಕೋಲ್ಡ್ ಆಗುತ್ತೆ ಅಂತ ನಾನು ನೈಟೇ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಸೊ ಈ ಕಸ ಗುಡಿಸ್ಕೊ ಒರೆಸ್ಕೊಂಡು ಜಗಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಬಾಗ್ಲಿಗೆ ನೀರು ಹಾಕೊಂಡು ರಂಗೋಲಿ ಬಿಟ್ಟರೆ ಕೆಲಸ ಮುಗ್ದ ಹಾಗೇ. ಇವತ್ತು ದೇವಸ್ಥಾನಕ್ಕೆ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ನಮ್ಮ ಇಷ್ಟ ದೇವತೆ ಉತ್ತೂರಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಆವಾಗ ಮಗು ಆಗೋಕ್ಕೂ ಮುಂಚೆಯೇ ಡೈಲಿ ಅಂದರೆ ವಾರ ವಾರ ಪ್ರತಿ ಮಂಗಳವಾರ ಹೋಗ್ತಾನೇ ಇದ್ದೆ. ಕೆಲಸ ಎಲ್ಲ ಮುಗಿಸಿ ಮಕ್ಕಳೆಲ್ಲ ಕಳಿಸಿ. ಈಗ ಇವನು ಹುಟ್ದಾಗಿಂದ ನಾನು ಹೋಗ್ತಾನೇ ಇಲ್ಲ, ಹೋಗಬೇಕು. ಈಗ ನಾನು ಒರೆಸ್ಕೊಳ್ಳೋಕ್ಕೆ ಫಸ್ಟು ನೀರು ತೊಗೊಂಡು ಅದಕ್ಕೆ ಸ್ವಲ್ಪ ಸಾಲ್ಟು ಮತ್ತು ಪೆನಾಯ್ಲು. ಪೆನಾಯ್ಲ್ ಯಾಕಂದರೆ ಪಾಪು ಆಡ್ತಾ ಇರ್ತಾನೆ ಅಜ್ಜಾರದಲ್ಲಿ, ಸೊ ಅದರಿಂದ ಪೆನಾಯ್ಲ್ ಹಾಕ್ಕೊಂಡು ಕ್ಲೀನಾಗಿ ಒರೆಸ್ಕೋತೀನಿ. ಆದರೂ ಎಷ್ಟೇ ಒರೆಸಿದ್ರೂ ಗಲೀಜು ಮಾಡ್ತಾನೇ ಇರ್ತಾನೆ.
ಮಕ್ಕಳಿರೋ ಮನೇನ ತುಂಬ ಕ್ಲೀನೆಸ್ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಅದನ್ನು ಗೊತ್ತಿಲ್ಲದೆ ಇರೋರು ಕ್ಲೀನೇ ಮಾಡಲ್ಲ, ಕ್ಲೀನಾಗಿ ಇಟ್ಕೊಳ್ಳಲ್ಲ ಮನೇನ ಅಂತ ಸುಮ್ಮನೆ ಬ್ಯಾಡ್ ಕಮೆಂಟ್ಸ್ ಕೊಡ್ತಾರೆ.
ಈ ವಾರ ಎಲ್ಲ ಮುಗೀತು. ಮುಗಿಸ್ಕೊಂಡು ನೋಡಿ ಪೂಜೆ ಎಲ್ಲ ಮಾಡಿಕೊಂಡೆ. ಹೇಗಿದೆ ನನ್ನ ಪುಟ್ಟ ದೇವ್ರ ಮನೆ? ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಮೇಯ್ನ್ ಇಂಪಾರ್ಟೆಂಟ್, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡೋಕ್ಕೆ. ಹಾಗೆ ಹೀಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಹಾಗೆ ಇದೆಲ್ಲ ಕೆಲಸ ಎಲ್ಲ ಮುಗೀತು. ವಾರ ಎಲ್ಲ ಮುಗಿಸಿ ಅವ್ನ ಬಟ್ಟೆ ಎಲ್ಲ ಒಗೆದಿದ್ದೆ ಸ್ನಾನ ಕೂತ್ಕೊಳ್ಳೋಕ್ಕೂ ಮುಂಚೆ. ಅದಕ್ಕೆ ಅವೆಲ್ಲನೂ ಒಣ ಹಾಕ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮಮ್ಮ ತಿಂಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಇದೆಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಬೇಕು, ನೋಡೋಣ. ನೋಡಿ ನನ್ನ ಮಗ ಬಟ್ಟೆ ಒಣಗಾಕೋಕ್ಕೂ ಬಿಡದೆ ಅಳ್ತಾ ಇದ್ದಾನೆ. ನಡ್ಕೊಂಬರ್ಬೇಕಾದ್ರೆ ಕೈ ಕೆಳಗಡೆ ಕೊಟ್ಬಿಟ್ಟು ಬಿದ್ದುಬಿಟ್ಟಿದ್ದಾನೆ, ಅದಕ್ಕೆ ಅಳ್ತಾ ಇದ್ದಾನೆ.
ಈ ಎಲ್ಲ ಮುಗಿಸಿ ನಾನು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಿದ್ದಂಗೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಬಿಡ್ತೀನಿ. ಆ ಕಡೆಯಿಂದ ಬರುವಂತೆ ಅಂತ ಕರ್ಕೊಂಡ್ಬಂದುಬಿಟ್ರು. ನೋಡಿ, ಇದೇ ನನ್ನ ಇಷ್ಟ ದೇವತೆ ಉತ್ತರಮ್ಮನ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿದೆ, ವಿಶಾಲವಾಗಿದೆ ದೇವಸ್ಥಾನ. ಬನ್ನಿ ಹೋಗೋಣ. ಇದು ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟ್ರಿಕ್ಟ್, ಚಿಕ್ಕಂಕನಹಳ್ಳಿ ಗ್ರಾಮದಲ್ಲಿರುವಂಥ ಉತ್ತೂರಮ್ಮ ದೇವಸ್ಥಾನ. ಇಲ್ಲಿಗೆ ಒಂದ್ಸಲ ನೀವು ವಿಸಿಟ್ ಕೊಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಇಲ್ಲಿ ತುಂಬ ಮದುವೆ ನಡೆಯುತ್ತೆ. ಇಲ್ಲಿ ಮದುವೆ ಆಗಿರುವಂತಹ ಗಂಡು ಹೆಣ್ಣು ಅಂದರೆ ದಂಪತಿಗಳು ತುಂಬ ಹೊಂದಾಣಿಕೆಯಿಂದ ಕೊನೆವರೆಗೂ ಬದುಕ್ತಾರೆ ಅನ್ನೋ ನಂಬಿಕೆ. ಸೊ ಅದಕ್ಕೋಸ್ಕರ ಇಲ್ಲಿ ತುಂಬಾ ಮದುವೆ ನಡೆಯುತ್ತೆ. ಬನ್ನಿ ಹೋಗೋಣ. ನೋಡಿ, ನನ್ನ ಇಷ್ಟ ದೇವತೆ ಉತ್ತೂರಮ್ಮ ಇವರೇನೆ. ಈ ತಾಯಿ ನಾನು ಹಾಕೋ ಪ್ರತಿ ಹೆಜ್ಜೆಲೂ ನನ್ನ ಜೊತೆ ನಿಂತು ನನ್ನನ್ನು ಕಾಪಾಡಿದ್ದಾರೆ. ನಾನು ತುಂಬಾ ನಂಬ್ತೀನಿ ಈ ದೇವ್ರನ್ನ. ಇವರೇ ನೋಡಿ. ನನ್ನ ಮನ್ಸಿಗೆ ತುಂಬ ಬೇಜಾರಾದಾಗೆಲ್ಲ ನಾನು ಸನ್ನಿಧಾನಕ್ಕೆ ಹೋಗ್ತೀನಿ. ಅವಾಗ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ತಾಯಿ ನಾನು ಹಾಕೋ ಪ್ರತಿ ಹೆಜ್ಜೆಲೂ ನನ್ನ ಜೊತೆ ನಿಂತು ಕಾಪಾಡ್ತಿದ್ದಾಳೆ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಅದಕ್ಕೆ ಉದಾಹರಣೆ ನನ್ನ ಪ್ರೆಗ್ನೆನ್ಸಿ. ನನ್ನ ಪ್ರೆಗ್ನೆನ್ಸಿಲಿ ತುಂಬಾ ಕಷ್ಟ ಆಗಿತ್ತು ಡೆಲಿವರಿ ಟೈಮಲ್ಲಿ. ನನ್ನ ಮಗ ತಪ್ಪಿದ್ರೆ ನನ್ನ ಇಬ್ಬರಲ್ಲೊಬ್ಬರನ್ನ ಉಳಿಸ್ತೀವಿ ಅಂತ ಡಾಕ್ಟರ್ ಹೇಳಿದರು. ಅಬ್ಸರ್ವೇಷನಲ್ಲಿ ನನ್ನ ICU ಇಟ್ಟಿದ್ದರು. ನಮ್ಮ ಅಪ್ಪ ಅಮ್ಮ ಅಂತೂ ತುಂಬಾ ಸಫರ್ ಆಗಿದ್ದಾರೆ ಆ ಟೈಮಲ್ಲಿ. ನಾನು ಮಂಡ್ಯ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಇದ್ದಿದ್ದು 1 ಮಂತ್ ಇದ್ದು ಆಮೇಲೆ ಡೆಲಿವರಿ ಆಗಿದ್ದು. ಅವಾಗಂತೂ ತಾಯಿನ ತುಂಬಾ ನೆನೆಸ್ಕೊಂಡಿದ್ದೀನಿ. ಅವರು ಅಷ್ಟೇ, ಎಷ್ಟೇ ಕಷ್ಟ ಆದರೂ ಲಾಸ್ಟಲ್ಲಿ ಒಳ್ಳೆಯದೇ ಆಯಿತು. ದೇವರಿಲ್ಲದೆ ನಾವು ಯಾರೂ ಇಲ್ಲ ಅನ್ನೋದು ಅದೇ ಸತ್ಯ. ನಾನು ನಂಬಿರುವಂತಹ ಉತ್ತೂರಮ್ಮ ಮತ್ತು ನನ್ನ ಪಟ್ಲದಮ್ಮ ಇಬ್ಬರು ನನ್ನ ಕೈ ಬಿಟ್ಟಿಲ್ಲ. ನಾನು ಹಾಕೋ ಪ್ರತಿ ಹೆಜ್ಜೆಲೂ ಕಾಪಾಡ್ತಿದ್ದಾರೆ. ಒಂದು ಟೈಮಲ್ಲಿ ಕಷ್ಟ ಬರ್ಬೋದು ಅಷ್ಟೇ, ಹಾಗನ್ಬಿಟ್ಟು ದೇವರೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಅವ್ರು ಯಾವತ್ತಿದ್ರೂ ನಮ್ಮನ್ನು ಕಾಪಾಡೇ ಕಾಪಾಡ್ತಾರೆ, ಕಾಯ್ತಾರೆ ಅನ್ನೋ ನಂಬಿಕೆ ನನಗಿದೆ.
ಈಗ ನನಗೊಂದು ಮಾತು ನೆನಪಾಗ್ತದೆ, ಏನಂದರೆ ದೇವರನ್ನು ನಂಬಿ ಏನನ್ನು ಪಡೆದುಕೊಳ್ಳದೆ ಇರಬಹುದು, ಆದರೆ ದೇವರನ್ನು ನಂಬಿ ಏನನ್ನು ಕಳೆದುಕೊಂಡಿಲ್ಲ ಅಂತ. ನಿಜ ಅಲ್ವಾ ಫ್ರೆಂಡ್ಸ್?
ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.